ಯುಎಸ್ ವೀಸಾ ಸಂದರ್ಶನಕ್ಕೆ ಕಾಯುವಿಕೆ, ಹೈದರಾಬಾದ್ ಕಾನ್ಸುಲೇಟ್ ಆಯ್ಕೆ ಸೂಕ್ತ. ಕಾಯುವ ಅವಧಿ ಕಡಿಮೆ ಇರುವ ಏಕೈಕ ನಗರ. ಪ್ರವಾಸೋದ್ಯಮ ಅಥವಾ ವ್ಯಾಪಾರ ಉದ್ದೇಶಗಳಿಗಾಗಿ ಅಮೆರಿಕಕ್ಕೆ ಪ್ರಯಾಣಿಸಲು ಉದ್ದೇಶಿಸಿರುವ ಭಾರತೀಯ ಅರ್ಜಿದಾರರು ತಮ್ಮ ಅರ್ಜಿಯ ಸ್ಥಳವನ್ನು ಆಧರಿಸಿ ವಿಭಿನ್ನ ಕಾಯುವ ಸಮಯವನ್ನು ಎದುರಿಸಬೇಕಾಗುತ್ತದೆ. ಯುಎಸ್ ಡಿಪಾರ್ಟ್ಮೆಂಟ್ ಆಫ್ ಸ್ಟೇಟ್ನ ಗ್ಲೋಬಲ್ ವೀಸಾ ವೇಟ್ ಟೈಮ್ಸ್ ಪೋರ್ಟಲ್ನ ಇತ್ತೀಚಿನ ಮಾಹಿತಿಯ ಪ್ರಕಾರ, ಬಿ ಒನ್ ಬಿ ಟು ವೀಸಾಗಳಿಗೆ ಸಂದರ್ಶನ ನೇಮಕಾತಿಗಳಿಗಾಗಿ ನಿಗದಿಪಡಿಸಿರುವ ಸಮಯವು ಭಾರತೀಯ ನಗರಗಳಲ್ಲಿ ಗಣನೀಯವಾಗಿ ಬದಲಾಗುತ್ತದೆ. ಪ್ರಸ್ತುತ ಹೈದರಾಬಾದ್ನಲ್ಲಿರುವ ಯುಎಸ್ ಕಾನ್ಸುಲೇಟ್ ಪ್ರವಾಸಿ ಅಥವಾ ವ್ಯಾಪಾರ ವೀಸಾ ಸಂದರ್ಶನಕ್ಕಾಗಿ ಸರಾಸರಿ ನಾಲ್ಕೂವರೆ ತಿಂಗಳುಗಳ ಕಾಲ ಸಮಯವನ್ನು ನಿಗದಿಪಡಿಸುತ್ತದೆ. ಇದು ಭಾರತೀಯರು ವೀಸಾ ಸಂದರ್ಶನಕ್ಕಾಗಿ ಕಾಯುವ ಅತ್ಯಂತ ಕಡಿಮೆ ಅವಧಿಯಾಗಿದೆ. ಇದಕ್ಕೆ ತದ್ವಿರುದ್ಧವಾಗಿ ಮುಂಬೈ ಕಾನ್ಸುಲೇಟ್ ವೀಸಾ ಸಂದರ್ಶನ ನಿಗದಿಪಡಿಸಲು ಅತಿ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತದೆ. ಇಲ್ಲಿ ಅರ್ಜಿದಾರರು ಅಪಾಯಿಂಟ್ಮೆಂಟ್ಗಾಗಿ ಹನ್ನೊಂದು ತಿಂಗಳವರೆಗೆ ಕಾಯುವ ಪರಿಸ್ಥಿತಿ ಇದೆ. ಅದೇ ರೀತಿ ನವದೆಹಲಿಯಲ್ಲಿರುವ ಯುಎಸ್ ರಾಯಭಾರ ಕಚೇರಿಯ ಸರಿಸುಮಾರು ಆರೂವರೆ ತಿಂಗಳುಗಳ ಕಾಲ ಕಾಯುವ ಅವಧಿಯನ್ನು ಹೊಂದಿದೆ. ಆದರೆ ಚೆನ್ನೈ ಮತ್ತು ಕೋಲ್ಕತ್ತಾದಲ್ಲಿರುವ ದೂತವಾಸಗಳು ಕ್ರಮವಾಗಿ ಸುಮಾರು ಐದು ತಿಂಗಳು ಮತ್ತು ಐದೂವರೆ ತಿಂಗಳುಗಳ ಕಾಲ ಕಾಯುವ ಸಮಯವನ್ನು ನಿಗದಿಪಡಿಸಿವೆ. ಈ ಎಲ್ಲ ನಗರಗಳಿಗೆ ಹೋಲಿಸಿದರೆ ಹೈದರಾಬಾದ್ ಕಾನ್ಸುಲೇಟ್ ಕಚೇರಿಯು ವೀಸಾ ಸಂದರ್ಶನಗಳಿಗೆ ಅತ್ಯಂತ ಕಡಿಮೆ ಕಾಯುವ ಅವಧಿಯನ್ನ ಹೊಂದಿರುವ ಹೆಗ್ಗಳಿಕೆ ಹೊಂದಿದೆ. ಭಾರತದಾದ್ಯಂತ ಯುಎಸ್ ರಾಯಭಾರ ಕಚೇರಿಗಳು ಮತ್ತು ದೂತವಾಸಗಳಲ್ಲಿ B one B two visa ಸಂದರ್ಶನಗಳಿಗಾಗಿ ಸರಾಸರಿ ಕಾಯುವ ಸಮಯವು ಅರ್ಜಿದಾರರು ವೀಸಾ ಶುಲ್ಕವನ್ನು ಪಾವತಿಸಿದ ದಿನದಿಂದ ತಮ್ಮ ಸಂದರ್ಶನಕ್ಕೆ ಹಾಜರಾಗುವವರೆಗೆ ಎಷ್ಟು ಸಮಯ ಕಾಯುತ್ತಿದ್ದಾರೆ ಎಂಬುದರ ಮೇಲೆ ನಿರ್ಧಾರವಾಗುತ್ತದೆ. ಸಂಬಂಧಿತ ರಾಯಭಾರ ಕಚೇರಿ ಅಥವಾ ದೂತವಾಸದಲ್ಲಿನ ಇತ್ತೀಚಿನ ಸಂಸ್ಕರಣಾ ಡೇಟಾವನ್ನು ಈ ಅಂಕಿಅಂಶವನ್ನು ಲೆಕ್ಕಾಚಾರ ಮಾಡಲು ಬಳಸಲಾಗುತ್ತಿದೆ. ಇದು ಪ್ರತ್ಯೇಕ ದೂತವಾಸ ಸಂದರ್ಶನದ ಚಟುವಟಿಕೆಯ ಮಟ್ಟವನ್ನು ತೋರಿಸುತ್ತದೆ. ಸಂದರ್ಶನ ಸ್ಲಾಟ್ ಹೇಗೆ ಬದಲಾಗುತ್ತದೆ? ಸಂದರ್ಶನಕ್ಕಾಗಿ ನಿಮ್ಮ ಸಿದ್ಧತೆ ಹೇಗಿರಬೇಕು? ಈ ಅಂಕಿಅಂಶಗಳು ಅರ್ಜಿದಾರರಿಗೆ ತಮ್ಮ ಸಂದರ್ಶನದ ಎಷ್ಟು ವಿಳಂಬವಾಗಬಹುದು ಎಂಬ ಒಳನೋಟವನ್ನು ನೀಡುತ್ತದೆ. ಆದಾಗ್ಯೂ, ಬೇಡಿಕೆಯಲ್ಲಿ ಹಠಾತ್ ಬದಲಾವಣೆಯಾಗಿದ್ದರೆ ಅದು ಯಾವಾಗಲೂ ನೈಜ ಪರಿಸ್ಥಿತಿಯನ್ನು ಪ್ರತಿಬಿಂಬಿಸುವುದಿಲ್ಲ, ಯಾಕೆಂದರೆ ಅದನ್ನು ನೈಜ ಸಮಯದಲ್ಲಿ ನವೀಕರಿಸಲಾಗುವುದಿಲ್ಲ. ಹೀಗಾಗಿ ವೀಸಾ ಸಂದರ್ಶನಗಳು ಪ್ರತಿ ಕಾನ್ಸುಲೇಟ್ ಕಚೇರಿಗಳಲ್ಲೂ ಭಿನ್ನ ಕಾಯುವ ಪರಿಸ್ಥಿತಿಗಳನ್ನು ಸೃಷ್ಟಿಸುತ್ತದೆ. ಈ ಕಾರಣಕ್ಕಾಗಿ ವೀಸಾ ಅರ್ಜಿದಾರರು ತಮ್ಮ ಅಮೆರಿಕ ಪ್ರವಾಸದ ಯೋಜನೆಗಳನ್ನು ಅತ್ಯಂತ ಕರಾರುವಕ್ಕಾಗಿ ರೂಪಿಸಬೇಕಾಗುತ್ತದೆ. ಮೂಲಭೂತವಾಗಿ ಸರಾಸರಿ ಕಾಯುವ ಸಮಯವು ಐತಿಹಾಸಿಕ ದತ್ತಾಂಶವನ್ನು ಆಧರಿಸಿದೆ, ಆದರೆ ಮುಂದಿನ ಲಭ್ಯವಿರುವ ಅಪಾಯಿಂಟ್ಮೆಂಟ್ಗೆ ಪ್ರಸ್ತುತ ಲಭ್ಯತೆಯನ್ನು ಸೂಚಿಸುತ್ತದೆ. ಯೋಜನಾ ಉದ್ದೇಶಗಳಿಗಾಗಿ ಎರಡು ಮೆಟ್ರಿಕ್ಗಳು ಪ್ರಯೋಜನಕಾರಿ, ಆದರೆ ಮುಂದೆ ಲಭ್ಯವಿರುವ ಅಪಾಯಿಂಟ್ಮೆಂಟ್ ಅರ್ಜಿದಾರರು ಪ್ರಸ್ತುತ ಕ್ಷಣದಿಂದ ಎಷ್ಟು ಸಮಯ ಕಾಯಲು ನಿರೀಕ್ಷಿಸಬಹುದು ಎಂಬುದರ ಕುರಿತು ಅತ್ಯಂತ ತಕ್ಷಣದ ಒಳನೋಟವನ್ನು ನೀಡುತ್ತದೆ. ಮತ್ತೊಂದೆಡೆ, ಮುಂದಿನ ಲಭ್ಯವಿರುವ ಅಪಾಯಿಂಟ್ಮೆಂಟ್ ಮತ್ತು ಸಂದರ್ಶನವನ್ನು ನಿಗದಿಪಡಿಸಲು ಪ್ರಸ್ತುತ ಲಭ್ಯವಿರುವ ಆರಂಭಿಕ ದಿನಾಂಕವನ್ನು ಸೂಚಿಸುತ್ತದೆ. ಇದು ಹೊಸ ಅಪಾಯಿಂಟ್ಮೆಂಟ್ ಸ್ಲಾಟ್ಗಳು ಲಭ್ಯವಾದಾಗ ಅಥವಾ ರದ್ದತಿಗಳು ನಡೆದಾಗ ಆಗಾಗ್ಗೆ ಬದಲಾಗುವ ಕ್ರಿಯಾತ್ಮಕ ಸೂಚಕವಾಗಿದೆ. ಅರ್ಜಿದಾರರು ತಮ್ಮ ಅರ್ಜಿಯನ್ನು ತಕ್ಷಣವೇ ಮುಂದುವರಿಸಿದರೆ ಎಷ್ಟು ಬೇಗನೆ ತಮ್ಮ ಸಂದರ್ಶನವನ್ನು ಕಾರ್ಯಸಾಧುವಾಗಿ ಏರ್ಪಡಿಸಬಹುದು ಎಂಬುದನ್ನು ನಿರ್ಧರಿಸಲು ಈ ಅಂಕಿಅಂಶವು ಸಹಾಯ ಮಾಡುತ್ತದೆ. ಯುಎಸ್ ಸ್ಟೇಟ್ ಡಿಪಾರ್ಟ್ಮೆಂಟ್ ಇಲಾಖೆಯು ಈ ಅಂಕಿಅಂಶಗಳನ್ನು ನಿಯಮಿತವಾಗಿ ನವೀಕರಿಸುತ್ತದೆ. ಸಂದರ್ಶನ ವಿನಾಯಿತಿಗೆ ಅರ್ಹತೆ ಪಡೆಯದ ಅರ್ಜಿದಾರರಿಗೆ ವೀಸಾ ಶುಲ್ಕ ಪಾವತಿ ಮತ್ತು ಸಂದರ್ಶನದ ನಡುವಿನ ಅಂದಾಜು ಅವಧಿಯನ್ನು ಕಾಯುವ ಅವಧಿ ಸೂಚಿಸುತ್ತದೆ. ಪ್ರಯಾಣಿಕರು ಅಪಾಯಿಂಟ್ಮೆಂಟ್ಗಳನ್ನು ನಿಗದಿಪಡಿಸುವ ಮೊದಲು ಅಧಿಕೃತ ವೀಸಾ ಮಾಹಿತಿ ಪುಟದಲ್ಲಿ ಇತ್ತೀಚಿನ ಕಾಯುವ ಸಮಯವನ್ನು ಪರಿಶೀಲಿಸಲು ಸೂಚಿಸಲಾಗುತ್ತದೆ, ಯಾಕೆಂದರೆ ಪ್ರತಿ ದೂತವಾಸದಲ್ಲಿ ಬೇಡಿಕೆಯ ಆಧಾರದ ಮೇಲೆ ಪ್ರಕ್ರಿಯೆ ಅವಧಿಗಳು ಬದಲಾಗಬಹುದು. ವೀಸಾ ಸಂದರ್ಶನದಲ್ಲಿ ಸ್ಥಿರ ಸುಧಾರಣೆ. ಹೈದರಾಬಾದ್ ಆಯ್ಕೆ ಸಿಕ್ಕರೆ ಬಿಡಬೇಡಿ. ವೀಸಾಗಳಿಗಾಗಿ ದೀರ್ಘ ಕಾಯುವ ಸಮಯವನ್ನು ಎದುರಿಸುತ್ತಿರುವ ದೇಶಗಳಲ್ಲಿ ಭಾರತವು ಒಂದು. ಇತ್ತೀಚಿನ ತಿಂಗಳುಗಳಲ್ಲಿ ಭಾರತದಲ್ಲಿ ಯುಎಸ್ ಸಂದರ್ಶಕ ವೀಸಾಗಳಿಗಾಗಿ ಕಾಯುವ ಸಮಯ ಗಣನೀಯವಾಗಿ ಬದಲಾಗಿದೆ. ಮೇ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಚೆನ್ನೈನಲ್ಲಿ B one B two ಸಂದರ್ಶನಕ್ಕಾಗಿ ಸರಾಸರಿ ಕಾಯುವ ಸಮಯವನ್ನು ಹದಿನಾಲ್ಕು ತಿಂಗಳುಗಳನ್ನು ತಲುಪಿತ್ತು. ಇದು ಅತ್ಯಂತ ದೀರ್ಘ ಇದು ಅತ್ಯಂತ ದೀರ್ಘ ಅವಧಿಯ ಕಾಯುವಿಕೆ ಎಂಬ ಕುಖ್ಯಾತಿಗೆ ಪಾತ್ರವಾಯಿತು. ಅದೇ ರೀತಿ ಮುಂಬೈ ಮತ್ತು ದೆಹಲಿ ಕಾನ್ಸುಲೇಟ್ ಕಚೇರಿಯು ಕ್ರಮವಾಗಿ ಸುಮಾರು ಒಂಬತ್ತುವರೆ ಮತ್ತು ಎಂಟು ತಿಂಗಳುಗಳ ಕಾಲ ಸರಾಸರಿ ಹೊಂದಿದ್ದವು. ಹೈದರಾಬಾದ್ ಮತ್ತು ಕೋಲ್ಕತ್ತಾ ಕಡಿಮೆ ಕಾಯುವ ಸಮಯವನ್ನು ದಾಖಲಿಸಿದ್ದು, ಮೇ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಸರಾಸರಿ ಏಳು ಮತ್ತು ಆರು ತಿಂಗಳುಗಳ ಕಾಲ ಕಾಯುವಿಕೆಯನ್ನು ದಾಖಲಿಸಿವೆ. ಜುಲೈ ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ವಿದೇಶಾಂಗ ಇಲಾಖೆಯ ನವೀಕರಣಗಳು ಹೆಚ್ಚಿನ ನಗರಗಳಲ್ಲಿ ಸ್ಥಿರವಾದ ಸುಧಾರಣೆಯನ್ನು ಸೂಚಿಸಿವೆ. ಚೆನ್ನೈನಲ್ಲಿ ಸರಾಸರಿ ಕಾಯುವ ಸಮಯ ಸುಮಾರು ಎಂಟೂವರೆ ತಿಂಗಳುಗಳಿಗೆ ಇಳಿದಿದ್ದು, ನವದೆಹಲಿ ನಾಲ್ಕೂವರೆ ತಿಂಗಳು ಮತ್ತು ಮುಂಬೈ ಹಾಗೂ ಹೈದರಾಬಾದ್ ಕಾನ್ಸುಲೇಟ್ ಕಚೇರಿಗಳು ಸುಮಾರು ಮೂರು ತಿಂಗಳುಗಳ ಕಾಲ ಕಾಯುವ ಸಮಯವನ್ನು ವರದಿ ಮಾಡಿವೆ. ಈ ಪ್ರಗತಿಗಳ ಹೊರತಾಗಿಯೂ ಜಾಗತಿಕ ಮಟ್ಟದಲ್ಲಿ ಯುಎಸ್ ವೀಸಾ ಸಂದರ್ಶನಗಳಿಗಾಗಿ ದೀರ್ಘ ಕಾಯುವ ಸಮಯವನ್ನು ಹೊಂದಿರುವ ದೇಶಗಳಲ್ಲಿ ಭಾರತವು ಒಂದಾಗಿದೆ. ಭಾರತದಲ್ಲಿ ಹೈದರಾಬಾದ್ ಮಾತ್ರ ಕಡಿಮೆ ಅವಧಿಯ ವೀಸಾ ಸಂದರ್ಶನ ಕಾಯುವಿಕೆಯನ್ನು ದಾಖಲಿಸುತ್ತದೆ. ಅರ್ಜಿದಾರರು ತಮ್ಮ ದೂತವಾಸದ ಸ್ಥಳವನ್ನು ಆಯ್ಕೆ ಮಾಡುವಾಗ ಎಚ್ಚರಿಕೆಯಿಂದ ಆಯ್ಕೆ ಮಾಡಲು ಪ್ರೋತ್ಸಾಹಿಸಲಾಗುತ್ತದೆ. ಆದರೆ ಅರ್ಜಿದಾರರಿಗೆ ದೂತವಾಸದ ಸ್ಥಳದ ಆಯ್ಕೆಗೆ ಅವಕಾಶಗಳು ಕಡಿಮೆ. ಹೆಚ್ಚುವರಿಯಾಗಿ ಪ್ರಯಾಣಿಕರು ತಮ್ಮ ಸಂದರ್ಶನ ಅಪಾಯಿಂಟ್ಮೆಂಟ್ಗಳನ್ನು ಪಡೆದುಕೊಂಡ ನಂತರ ಆಗಾಗ್ಗೆ ವೇಳಾಪಟ್ಟಿ ಪೋರ್ಟಲ್ಗಳನ್ನು ಮೇಲ್ವಿಚಾರಣೆ ಮಾಡುತ್ತಲಿರಬೇಕು, ಯಾಕೆಂದರೆ ರದ್ದತಿ ಅಥವಾ ಹೆಚ್ಚುವರಿ ಅಪಾಯಿಂಟ್ಮೆಂಟ್ಗಳ ಬಿಡುಗಡೆಯಿಂದಾಗಿ ಹಿಂದಿನ ಸಮಯ ಸ್ಲಾಟ್ಗಳು ಲಭ್ಯವಾಗಬಹುದು.